ನಮಸ್ತೆ ಫ್ರೆಂಡ್ಸ್, ಇವತ್ತು bread ಉಪಯೋಗಿಸ್ಕೊಂಡು ಒಂದು ವಿಭಿನ್ನವಾಗಿರುವಂಥ ಒಂದು ರೆಸಿಪಿ ಮಾಡ್ತಾ ಇದ್ದೀನಿ. ಅಂದರೆ ನಾವು ಯಾವತ್ತೂ ಮಾಡುವಂತಹ ಒಂದು ರೆಸಿಪಿ ಅಲ್ಲ, ಸ್ವಲ್ಪ ಡಿಫ್ರೆಂಟ್ ಆಗಿ ಮಾಡ್ತಾ ಇದ್ದೀನಿ. ಒಂದು ಹೊಸ ರುಚಿ ಅಂತಾನೆ ಹೇಳ್ಬೋದು. ನೀವು ಕೂಡ ಇದನ್ನು ಒಂದ್ಸಲ ಟ್ರೈ ಮಾಡಿ, ಸೂಪರಾಗಿ ಬರುತ್ತೆ. ಇದಕ್ಕೆ ಸ್ವಲ್ಪ bread, ಆಮೇಲೆ ಮೇಯ್ನ್ ಆಗಿ ಬೇಕಾಗಿರೋದು ಮೊಸರು. ಮೊಸರು ಮತ್ತು bread ಉಪಯೋಗಿಸ್ಕೊಂಡು ಮಾಡ್ತಾ ಇರೋದು ಇದು. ನಿಮ್ಗೆ ಎಷ್ಟು bread ಬೇಕೋ ಅಷ್ಟು ತಗೊಳ್ಳಿ. ನಾನೊಂದು ಆರು bread ತಗೊಂಡಿದ್ದೀನಿ. ಆಮೇಲೆ ಅದು ಹಿಟ್ಟು ನೋಡಿಕೊಂಡು ನಿಮಗೆ ಅಡ್ಜಸ್ಟ್ ಮಾಡ್ಬೋದು, ಜಾಸ್ತಿ ಬೇಕಿದ್ರೆ ಜಾಸ್ತಿನೂ ಮಾಡ್ಬೋದು. ನಾನು ಇವಾಗ ಇಲ್ಲೊಂದು ಆರು bread ತಗೊಂಡಿದ್ದೀನಿ. ಈ bread ಸೈಡಲ್ಲಿ ಇಟ್ಕೊಳ್ಳಿ. ನೆಕ್ಸ್ಟ್ ನಮಗೆ ಬೇಕಾಗಿರೋದು ಮೊಸರು. ನಾನು ಮೊಸರು ಕೂಡ ಎಲ್ಲ ಕೂಡ ರೆಡಿ ಮಾಡಿಟ್ಕೊಳ್ಳಿ, ಆವಾಗ ನಮಗೆ ರೆಸಿಪಿ ಮಾಡೋದಕ್ಕೆಲ್ಲ ಈಸಿ ಆಗುತ್ತೆ. ಎಷ್ಟು ಬೇಕೋ ಎಲ್ಲ ರೆಡಿ ಮಾಡಿಟ್ಕೊಳ್ಳಿ. ಇಲ್ಲಿ ನಾವೊಂದು ಮೊಸರು ಮುಕ್ಕಾಲು ಕಪ್ಪಿನಷ್ಟು ಮೊಸರು ಕೂಡ ಬೇಕು ಇದಕ್ಕೆ. ಜಾಸ್ತಿ ಹುಳಿ ಇರೋದು ಬೇಡ, ಒಂದು ಮೀಡಿಯಮ್ ಆಗಿರುವಂಥದ್ದು ಸಾಕು. ನೋಡಿ, ಇಲ್ಲಿ ಮೊದಲು ಮುಕ್ಕಾಲು ಕಪ್ಪಿನಷ್ಟು ಮೊಸರನ್ನು ಒಂದು ಮಿಕ್ಸಿಂಗ್ ಬೌಲಿಗೆ ಹಾಕ್ತಾ ಇದ್ದೀನಿ. ನೆಕ್ಸ್ಟ್ ಅದಕ್ಕೆ ಒಂದು ಎರಡು ಟೀ ಸ್ಪೂನ್ನಷ್ಟು ಮೆಣಸಿನ ಹುಡಿ, ಖಾರ ನೋಡ್ಕೊಂಡು ಅಡ್ಜಸ್ಟ್ ಮಾಡ್ಕೊಳ್ಳಿ, ನಿಮಗೆ ಜಾಸ್ತಿ ಬೇಕಿದ್ರೆ ಜಾಸ್ತಿನೂ ಹಾಕ್ಬೋದು. ನೆಕ್ಸ್ಟ್ ಅರಶಿನ ಹುಡಿ ಕಾಲು ಟೀ ಸ್ಪೂನ್, ಕೊತ್ತಂಬರಿ ಹುಡಿ ಅರ್ಧ ಟೀ ಸ್ಪೂನ್ನಷ್ಟು ಹಾಕ್ಕೊಂಡಿದ್ದೀನಿ. ಆಮೇಲೆ ಗರಂ ಮಸಾಲ ಕಾಲು ಟೀ ಸ್ಪೂನ್, ರೋಸ್ಟ್ ಮಾಡಿ ಹುಡಿ ಮಾಡಿಟ್ಟಿರುವಂತಹ ಜೀರಿಗೆ ಹುಡಿ ಕಾಲು ಟೀ ಸ್ಪೂನ್, ರುಚಿಗೆ ತಕ್ಕಷ್ಟು ಉಪ್ಪು. ಆಮೇಲೆ ಒಂದು ಸಣ್ಣ ಪ್ಯಾನ್ ಬಿಸಿ ಮಾಡಿಬಿಟ್ಟು ಅದಕ್ಕೆ ಸ್ವಲ್ಪ ಬೆಣ್ಣೆ ಹಾಕ್ಕೊಳ್ಳಿ. ಬೆಣ್ಣೆ ಅಥವಾ ತುಪ್ಪ ಯಾವುದು ಆಗ್ಬೋದು. ಸ್ವಲ್ಪ ತುಪ್ಪ ಬೆಣ್ಣೆ ಬಿಸಿ ಆದಮೇಲೆ ಇದಕ್ಕೆ ಅರ್ಧ ಟೀ ಸ್ಪೂನ್ನಷ್ಟು ಜೀರಿಗೆ ಹಾಕ್ತಾ ಇದ್ದೀನಿ. ಮೊದಲು ಜೀರಿಗೆ ಸ್ವಲ್ಪ ಸಿ ಮಿಕ್ಸ್ ಆದಮೇಲೆ ಸಾಸಿವೆ ಕೂಡ ಅರ್ಧ ಟೀ ಸ್ಪೂನ್ ಹಾಕ್ಕೊಳ್ಳಿ. ಸ್ವಲ್ಪ ಕರಿಬೇವನ್ನು ಸೇರಿಸ್ಕೊಳ್ಳಿ. ಎಲ್ಲ ಕೂಡ ಒಂದ್ಸಲ ಚೆನ್ನಾಗಿ ಮಿಕ್ಸ್ ಆಗಲಿ ಈ ರೀತಿ. ನೋಡಿ, ಇದು ಇವಾಗ ಮಿಕ್ಸ್ ಆಗಿದೆ, ಸಾಕು. ಇದನ್ನು ನಾವು ರೆಡಿ ಮಾಡಿಟ್ಟಿರುವಂತಹ ಆ ಹಿಟ್ಟಿಗೆ ಹಾಕಬೇಕು. ಸ್ಟವ್ ಆಫ್ ಮಾಡಿಕೊಂಡು ಬಿಸಿ ಬಿಸಿಯಾಗಿ ನಾನು ಇದನ್ನು ಇದಕ್ಕೆ ಹಾಕ್ತಾ ಇದ್ದೀನಿ. ಹಾಕ್ಬಿಟ್ಟು ಎಲ್ಲ ಒಂದ್ಸಲ ಮಿಕ್ಸ್ ಮಾಡೋಕ್ಕಿಂತ ಮುಂಚೆ ಎರಡು ಟೇಬಲ್ ಸ್ಪೂನ್ನಷ್ಟು ಕಡಲೆ ಹಿಟ್ಟು ಕೂಡ ಸೇರಿಸಬೇಕು ಇದಕ್ಕೆ. ಎರಡು ಟೇಬಲ್ ಸ್ಪೂನ್ ಕಡಲೆ ಹಿಟ್ಟು. ಇನ್ನು ಎಲ್ಲ ಕೂಡ ಮಿಕ್ಸ್ ಮಾಡ್ಕೊಳ್ಳಿ. ನೀರೇನು ಸೇರಿಸಬೇಕಾದ ಅವಶ್ಯಕತೆ ಏನಿಲ್ಲ. ನೋಡಿ, ಈ ರೀತಿ ಕರೆಕ್ಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಉಪ್ಪೆಲ್ಲ ನೋಡ್ಕೊಳ್ಳಿ, ಬೇಕಿದ್ರೆ ಸೇರಿಸ್ಬೋದು ನಿಮಗೆ. ನೆಕ್ಸ್ಟ್ ನಾವು bread ತಗೊಂಡಿದ್ದೀವಲ್ವ, ಅದರ ಮೇಲ್ಗಡೆ ಫುಲ್ ಆಗಿ ಇದನ್ನು ಸ್ಪ್ರೆಡ್ ಮಾಡಬೇಕು. ಸ್ಪೂನ್ ಉಪಯೋಗಿಸ್ಕೊಂಡು ನಾನು ಮಾಡ್ತಾ ಇರೋದು. ನೋಡಿ, ಈ ರೀತಿ ಫುಲ್ಲಾಗಿ ಸ್ಪ್ರೆಡ್ ಮಾಡ್ಕೊಳ್ಳಿ. ಅಂದರೆ ನೀವು bread toast ಡಿಫ್ರೆಂಟ್ ಟೈಪಲ್ಲಿ ಡಿಫ್ರೆಂಟ್ ಟೇಸ್ಟಲ್ಲಿ ತಿಂದಿರ್ಬೋದು. ಇದೊಂದು ಹೊಸ ರುಚಿಯಲ್ಲಿ ಮಾಡುವಂಥ ಒಂದು bread toast ರೆಸಿಪಿ. ನೋಡಿ, ಈ ರೀತಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಫುಲ್ಲಾಗಿ ಇದನ್ನು ಹಾಕ್ಕೊಳ್ಳಿ. ಆಮೇಲೆ ಕಾವಲಿ ಬಿಸಿ ಮಾಡಿಬಿಟ್ಟು ನೀವು ಗ್ರಿಲ್ ಥರ ಮಾಡಿದೆ ಗ್ರಿಲ್ ಪ್ಯಾನ್ ಉಪಯೋಗಿಸಿ ಮಾಡಿದರೆ ಚೆನ್ನಾಗಿ ಬರುತ್ತೆ. toast ಮಾಡುವಂಥ ಟೋಸ್ಟ್ರೆಲ್ಲ ಹಾಕ್ಕೋಬೋದು. ನೋಡಿ, ಈ ರೀತಿ ಫುಲ್ಲಾಗಿ ಬಟರ್ ಬೆಣ್ಣೆ ಹಾಕ್ತಾ ಇದ್ದೀನಿ. ಬೆಣ್ಣೆ ಹಾಕ್ಬಿಟ್ಟು ಅದರಲ್ಲೇ ಇದನ್ನು ನೋಡಿ, ಈ ಮಸಾಲೆ ಹಾಕಿರೋದನ್ನು ಆ ಬದಿ ಹಾಕ್ಬಿಟ್ಟು ಚೆನ್ನಾಗಿ ರೋಸ್ಟ್ ಮಾಡಬೇಕು. ನೆಕ್ಸ್ಟ್ ಅದರ ಮೇಲ್ಗಡೆ ನೋಡಿ ಪುನಃ ನಾವು ರೆಡಿ ಮಾಡ್ತಿರೋ ಹಿಟ್ಟನ್ನು ಈ ರೀತಿ ಸೇರಿಸಬೇಕು.
ಪುನಃ ಅದನ್ನು ತಿರುಗಿಸಿ ಹಾಕುವಾಗ ಎರಡು ಬದಿ ಕೂಡ ಚೆನ್ನಾಗಿ ರೋಸ್ಟ್ ಆಗಿ ಸಿಗುತ್ತೆ ನಮಗೆ. ಒಂದು ಅದ್ಭುತ ರುಚಿ ಅಂತಾನೆ ಹೇಳ್ಬೋದು. ಆ ಮೊಸರು ಆ bread ಜೊತೆ ಎಲ್ಲ ಮಿಕ್ಸ್ ಆಗುವಾಗ ಸೂಪರಾಗಿ ಬರುತ್ತೆ ಅದು. ಸಂಜೆ ಹೊತ್ತು ಈವ್ನಿಂಗ್ ಟೀ ಸ್ನ್ಯಾಕ್ ಆಗಿ ಇದನ್ನು ಉಪಯೋಗಿಸ್ಬೋದು. ನೋಡಿ, ಸ್ವಲ್ಪ ಬಿಳಿ ಎಳ್ಳು ಕೂಡ ಇದರ ಮೇಲ್ಗಡೆ ಸ್ಪ್ರೆಡ್ ಮಾಡ್ತಾ ಇದ್ದೀನಿ. ಇನ್ನು ಎರಡು ಬದಿ ಕೂಡ ಚೆನ್ನಾಗಿ ರೋಸ್ಟ್ ಆದರೆ ಸಾಕು. ತಿರುಗಿಸಿ ಹಾಕುವಾಗ ನಾನಿಲ್ಲಿ ಕಬ್ಬಿಣದ ಕಾವಲಿ ಉಪಯೋಗಿಸಿದ್ರಿಂದ ತಿರುಗಿಸಿ ಹಾಕುವಾಗಲೂ ಸ್ವಲ್ಪ ಬೆಣ್ಣೆ ಹಾಕ್ತಾ ಇದ್ದೀನಿ. ನೋಡಿ, ಈ ರೀತಿ ಹಾಕ್ಬಿಟ್ಟು ತಿರುಗಿಸಿ ಹಾಕ್ಕೊಳ್ಳಿ. ಎರಡು ಬದಿ ಕೂಡ ಚೆನ್ನಾಗಿ ರೋಸ್ಟ್ ಆಗಿ ಸಿಗಲಿ. ನೋಡಿ, ಇವಾಗ ಇದು ಎರಡು ಬದಿ ಕೂಡ ಚೆನ್ನಾಗಿ ರೋಸ್ಟ್ ಆಗಿ ಸಿಕ್ಕಿದೆ, ಸಾಕು, ತೆಗಿತಾ ಇದ್ದೀನಿ. ಎಲ್ಲ ಕೂಡ ಇದೇ ರೀತಿ ರೆಡಿ ಮಾಡಿ ತರ್ತೀನಿ ನಾನು. ಬಿಸಿ ಬಿಸಿಯಾಗಿ ತಿನ್ಬೋದು, ಆರಿದ ಮೇಲೂ ತಿನ್ಬೋದು ಈ ರೆಸಿಪಿನ. ನೋಡಿ, ಸೂಪರ್ ಆಗಿರುವಂತಹ ಕರ್ಡ್ besan bread toast ಇಲ್ಲಿ ರೆಡಿ ಆಗಿದೆ. ಇಲ್ಲಿ ಎಲ್ಲ ರೆಸಿಪಿ ಬಿಸಿಯಾಗಿ ತಿನ್ನಬೇಕು ಅಂತ ನಾನು ಹೇಳ್ತೀನಿ, ಆದರೆ ಇಲ್ಲಿ ಇದು ಬಿಸಿನೂ ತಿನ್ಬೋದು, ಸ್ವಲ್ಪ ಆರಿದ ಮೇಲೂ ತಿನ್ಬೋದು. ಯಾಕಂದರೆ ಸ್ವಲ್ಪ ಆರಿದ ಮೇಲೆ ಸ್ವಲ್ಪ ಕ್ರಂಚಿ ಆಗಿರುತ್ತೆ, ಅಂದರೆ ಸ್ವಲ್ಪ ಕ್ರಿಸ್ಪಿಯಾಗಿ ಬರುತ್ತೆ ಇದು. ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ ಮಾಡಿ ತಿನ್ಬೋದು. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಟ್ಟು ಎಲ್ಲರ ಜೊತೆ ಶೇರ್ ಮಾಡಿ. ಫಸ್ಟ್ ಟೈಮ್ ಚಾನಲ್ ನೋಡೋರಾದರೆ ಚಾನಲು ಸಬ್ಸ್ಕ್ರೈಬ್ ಮಾಡಿ. ಆಮೇಲೆ ಫೇಸ್ಬುಕ್ ಪೇಜಲ್ಲಿ ವಿಡಿಯೋ ನೋಡ್ತಿದ್ರೆ ಪೇಜ್ ಫಾಲೋ ಮಾಡೋದಕ್ಕೂ ಮರಿಬೇಡಿ. Okay, thank you.